ಯಾವ ಮೂಮೆಂಟು ಮಲ್ಲಮ್ಮ ಮನೇಲಿ, ಬಿಗ್ ಬಾಸ್ ಮನೇಲಿ ಇದ್ದಾಗ ನಿಮ್ಗೆ ತುಂಬಾ ಒಂದು ಖುಷಿ ಕೊಡ್ತು? ಯಾವ ಮೂಮೆಂಟ್ ಅಥವಾ ಏನು ಒಂದು ತುಂಬಾ ಕನೆಕ್ಟ್ ಆಯಿತು ನಿಮಗೆ, ಯಾವುದಾದ್ರೂ ಮೂಮೆಂಟ್ಸ್ ಇದ್ದರೆ?
ನನಗಿಷ್ಟ ಆಗದೇ ಇದ್ದಿದ್ದು ನಾನು ಹೇಳಬೇಕು ಅಂದರೆ, ಅವರು ಹೇಳಿದ್ರಲ್ಲ ಗಂಡು ಮಕ್ಕಳು ಕೆಲಸ ಮಾಡಬಾರ್ದು ಹೆಣ್ಮಕ್ಳು, ಅದು ನಂಗೆ ಇಷ್ಟ ಆಗಲಿಲ್ಲ. ನಾವು ಬಂದಮೇಲೂ ನಾನು ಮನು ಅವ್ರಿಗೆ ಅದನ್ನು ತುಂಬ ವಾದ ಮಾಡಿದ್ವಿ, ಅವರು ಬಿಡಲಿಲ್ಲ. ಅವ್ರು ನೋಡಿರೋ ಸಂಸ್ಕೃತಿ ಅದು.
ಹೌದು, ಏನು ಹೇಳಿದ್ರು ಆ ವಿಷಯದ ಬಗ್ಗೆ?
ಇಲ್ರಿ ನಮ್ಮೂರಲ್ಲಿ ಹಂಗೆ ಮಾಡಂಗಿಲ್ರಿ.
ಯಾಕಂದ್ರೆ ಇವ್ರು ದುಡ್ದಿದ್ದಾರೆ ಅಷ್ಟು, ಇವ್ರ ಬದುಕನ್ನ ಅದಕ್ಕೆ ಸವಸಿದ್ದಾರೆ, ನಾನೇ ದುಡಿಬೇಕು.
ಪ್ಲಸ್ ಅವ್ರ ಸುತ್ತಮುತ್ತ ಇರೋರು ಹಾಗೆ ಇದ್ದಾರೆ, ಅದು ನೋಡಿದ್ದಾರೆ. ಸೊ ನಾನೇನು ಹೇಳಿದೆ ಅವರಿಗೆ ಅಂದರೆ, ಮಲ್ಲಮ್ಮ ಆಗಿನ ಕಾಲದಲ್ಲಿ ನೀವು ಮನೆ ಒಳಗಡೆ ಕೆಲಸ ಮಾಡ್ತಾಯಿದ್ರಿ, ಗಂಡ ಹೊರಗೆ ಮಾಡ್ತಿದ್ರು. ಸೊ ನಮಗೆ ನಮ್ಮ ಮನೆ ಕೆಲಸ ಮಾಡೋಕ್ಕೆ ಈಸಿ ಆಗ್ತಿತ್ತು, ಮಾಡ್ತಿದ್ವಿ. ಈಗ ಹಾಗಲ್ಲ, ನಾನು ಹೊರಗೋಗಿ ದುಡಿತೀನಿ, ಸರು ಹೊರಗೋಗಿ ದುಡಿತಾರೆ. ಸೊ ಒಬ್ಬರಿಗೆ ಮಾಡೋಕ್ಕಾಗಲ್ಲ. ಸೊ ಆಗ ಇಬ್ಬರು ಸೇರಿ ಮಾಡಬೇಕಾಗತ್ತೆ ಅಂತ. ಹಾಂ, ಅದು ತಪ್ಪಿಲ್ಲ ಅಂತೆ, ಅದು ಮಾಡ್ಬೇಕಂತ, ಸಹಾಯ ಮಾಡ್ಬೇಕಂತ. ಆದರೆ ಗುಡ್ಸೋದು ಒರೆಸೋದು ಪಾತ್ರೆ ತೊಳೆಯೋದು ಇನ್ನೇನು ಮಾಡಬೇಕು, ಅದು ಮೂರೇ ಇಂಪಾರ್ಟೆಂಟ್ ಅಲ್ವಾ, ಬೇಸಿಕ್ ಅದು.
ಆವಾಗ ಈ ಅದೇ ಇಂಪಾರ್ಟೆಂಟ್
ಅದನ್ನೇ ಮಾಡ್ದಿದ್ಮೇಲೆ ಇನ್ನೇನು ಅಡುಗೆನ, ಅಡುಗೆ ಹೆಚ್ಚಿ ಕೊಚ್ಚಿ ಕೊಟ್ಟರೆ ಐದು ನಿಮಿಷದಲ್ಲಿ ಮಾಡಾಕ್ಬೋದು, ಮಾಡ್ಬೋದು ಆಯಿತಾ, ಹೆಚ್ಕೊಂಡು ಮಾಡ್ಬೋದು.
ಆಗುತ್ತೆ, ಯಾರು ಮಾಡ್ಬೋದು. ಹ್ಮ್
ಇದು ಕಷ್ಟ. ಆದಮೇಲಿಂದ ಮೆಸ್ ಕ್ಲೀನ್ ಮಾಡೋದಿದೆಲ್ಲ that's a biggest struggle ಅಲ್ವಾ ಮಲ್ಲಮ್ಮ ಅಂತ. ಬಟ್ ಅವರ ಮೆಂಟ್ಯಾಲಿಟಿ ಅಥವಾ ಅವ್ರು ನೋಡ್ಕೊಂಡು ಬಂದಿರೋ ರೀತಿ ಅದನ್ನು ನಾವು ಚೇಂಜ್ ಮಾಡೋಕ್ಕಲ್ಲ. ಲೈಕ್ ಅವ್ರು ಜಾಹ್ನವಿ ಅವರಿಗೆ ಹೇಳ್ತಾರಲ್ಲ, ಗಂಡನ ಬಿಡಬಾರ್ದಮ್ಮ, ಬಟ್ ಮಲ್ಲಮ್ಮಂಗೆ ಅದು ಅರ್ಥ ಆಗಲ್ಲ. ಜಾಹ್ನವಿ ಅವ್ರದ್ದು ಒಂದು ಸ್ಟ್ರಗಲ್ ಇರುತ್ತೆ, ಅವ್ರು ಎಷ್ಟು ಕಷ್ಟಪಟ್ಟಿರ್ತಾರೆ, ಅವ್ರು ಯಾಕೆ ಆ ಡಿಸಿಷನ್ ತೊಗೊಂಡಿರ್ತಾರೆ, ಅಥವಾ ಅವ್ರ ಹಸ್ಬೆಂಡ್ ಏನು ಕಷ್ಟಪಟ್ಟಿರ್ತಾರೆ ನಮಗೆ ಗೊತ್ತಿಲ್ಲ ಆ ಸೈಡ್ ಆಫ್ ಸ್ಟೋರಿ. ಸೊ ನಮ್ಮ ಮಲ್ಲಮ್ಮಂಗೂ ಗೊತ್ತಿಲ್ಲ. ಅವ್ರ ತಲೆಯಲ್ಲಿ ಏನಂದರೆ ಏನೇ ಆದರೂ ಗಂಡನ ಬಿಡಬಾರ್ದು, ಸತ್ತು ದೂರ ಆಗಬೇಕಷ್ಟೆ, ಬದುಕಿರುವಾಗ ಖಂಡಿತ ದೂರ ಇರಬಾರ್ದು ಅನ್ನೋದು ಅವರ ಒಂದು ಥಿಂಕಿಂಗ್ ಅಂತ ಹೇಳ್ಬೋದು.
ಬಿಡುವ ಅಲ್ಲ, ಅಲ್ಲಿ ಹಾಗೆ. ಹ್ಮ್ ಹ್ಮ್ ಅದು ಆ ಮೆಂಟಾಲಿಟಿ ಹಾಗೆ. ಈಗ ಹಳ್ಳಿಯಿಂದ ಬಂದವರು ಆಲ್ಮೋಸ್ಟ್ ಹಾಗೆ ಥಿಂಕ್ ಮಾಡ್ತಾರೆ. ಬಟ್ ಅಲ್ಲೂ ಕೂಡ sudeep ಸರ್ ಮಲ್ಲಮ್ಮನಿಗೆ ರೆಸ್ಪೆಕ್ಟ್ ಕೊಟ್ಟೆ ಮಾತಾಡ್ತಾರೆ, ಹೌದು ಅದು ನಿಮ್ಮ ಸಂಸ್ಕೃತಿ ಅಂತ ಹೇಳ್ತಾರೆ. ಬಟ್ ಮಾಡೋಕೆ ಸ್ವಲ್ಪ ಕ್ಲಾಸ್ ತಗೋತಾರೆ ಅಲ್ವಾ?
ಅದು ಎಡ ಎತ್ತಿ ಹೊಡೆದ್ರೆ ಬಲ ಚುರುಕಾಗ್ಬೇಕಂತ ಗಾದೆ ಇದೆ. ನಮ್ಮ ಮಲ್ಲಮ್ಮಂಗೆ ಅರ್ಥ ಆಗಲಿಲ್ಲ ಅದಷ್ಟೇ. ಅಲ್ಲಿ ಹೇಳಿದ್ದು ಅವರಿಗೂ ಸೇರಿಸಿ ಹೇಳಿರ್ತಾರೆ. ಸೊ ಒಂದು ಏಜ್ರಿಗೆ ರೆಸ್ಪೆಕ್ಟ್ ಕೊಟ್ಬಿಟ್ಟು ಅವರು ಈ ಈ ಥರ ಹೇಳಿರ್ತಾರೆ.
ಈಗ ಬಿಗ್ ಬಾಸ್ ನಿಮಗೆ ತುಂಬಾನೇ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು?
ರೈಟ್ ನಾವು ಗಿಲ್ಲಿ,
ಎಸ್, ಗಿಲ್ಲಿ. ಯಾರು ನಿಮಗೆ ಮನೆಯಿಂದ ಹೊರಗಡೆ ಹೋಗ್ಬೇಕು?
ಒಂದು ರಾಶಿಕಾ, ಹಾಂ, who fights all the time for no reason.
ರಾಶಿಕಾ. okay.
ಮತ್ತೆ ಒಬ್ಬರು ಬಂದ್ರಲ್ಲ ಮೈಸೂರಿಂದ,
ಹುಡುಗಿನ ರಿಷಾ.
ಹಾಂ ರಿಷಾ, ಅವರಿಬ್ಬರು ನನಗೆ ಕಾರಣನೇ ಇಲ್ಲದೆ ಜಗಳ ಮಾಡ್ತಾರೆ ಅನ್ಸುತ್ತೆ. And voice, oh my god, I can't stand that. ಅದು ಅರ್ಥನೂ ಆಗಲ್ಲ ಏನು ಹೇಳ್ತಾರಂತ, ಜಗಳ ಯಾಕಾಗ್ತಿದೆ ಗೊತ್ತಾಗಲ್ಲ, ಆ ವಾಯ್ಸ್ ಬೇರೆ ಒಂಥರ ಕೇಳಿಸ್ತಾ ಇರತ್ತೆ. I don't know, ನನ್ನ ಪ್ರಕಾರ ಅವರಿಬ್ಬರು ಆಚೆ ಬಂದರೆ ಬಿಗ್ ಬಾಸ್ ಮನೆ ಸ್ವಲ್ಪ ತಣ್ಣಗಿರುತ್ತೆ.
ಫೈನಲಿಸ್ಟ್ ಯಾರಾಗ್ಬೋದು?
ಗಿಲ್ಲಿ ಗಿಲ್ಲಿ ಮಂಗಳೂರು ಬೆಡಗಿ, ಆಮೇಲೆ ಕಾವ್ಯನೂ ನಂಗೆ ಸ್ವಲ್ಪ ಚಾನ್ಸಸ್ ಇದೆ ಅಂತ ಒಂದು ಅನ್ನಿಸ್ತಾ ಇದೆ ಅಷ್ಟೇ.
ಇಬ್ರು.
ಅವರೇ ಮೂರು ಜನ.
ಎಸ್, ಈಗ ಕೊನೆಯದಾಗಿ ಏನು ಹೇಳ್ತೀರಾ ಮಲ್ಲಮ್ಮನ ಬಗ್ಗೆ?
ಮಲ್ಲಮ್ಮನ, she's a pure soul and ತುಂಬ ಒಳ್ಳೆಯವರು ಆ್ಯಂಡ್ ಅವರಿಗೆ ಸ್ವಾಮಿ ನಿಷ್ಠೆ ತುಂಬ ಜಾಸ್ತಿ. ನೀವೇನಾದರೂ ಒಂದು ಮಾಡಿದ್ರೆ ಅವರು ತುಂಬ ದಿನ ನೆನ್ಪಿಟ್ಕೊಳ್ತಾರೆ, ವಾಪಸ್ ಏನಾದರೂ ಬೇರೆ ಯಾವುದೋ ರೀತಿಯಲ್ಲಿ ಅದನ್ನು ಮಾಡೋಕ್ಕೆ ಟ್ರೈ ಮಾಡ್ತಾರೆ. ಆ್ಯಂಡ್ ಬಿಗ್ ಬಾಸಲ್ಲಿ ನಿಜವಾಗ್ಲೂ ಆಡಿದ್ದಾರೆ, ಚೆನ್ನಾಗಿ ಆಡಿದ್ದಾರೆ. ಆ ಏಜಿಗೆ ಆ ಜನಗಳ ಮಧ್ಯೆ ಇನ್ಯಾರೇ ಆಗಿದ್ದರೂ ಸಾಧ್ಯ ಇರಲಿಲ್ಲ. She is a strong lady. ಇಲ್ಲಾಂದಿದ್ರೆ ಅವ್ರು ಎರಡು ಮಕ್ಳು ಇಟ್ಕೊಂಡು ಇಷ್ಟು ದೂರ ಬರ್ತಿರಲಿಲ್ಲ. ಸೊ ಆ ವಿಚಾರದಲ್ಲಿ ನನಗೆ ಮಲ್ಲಮ್ಮನ ಬಗ್ಗೆ ತುಂಬ ಹೆಮ್ಮೆ. ಆ್ಯಂಡ್ ಮುಂಚೆಯಿಂದನೂ she is connected, like ನಮ್ಗೆ ತುಂಬ ಹತ್ತಿರವಾದವರು. ಆ್ಯಂಡ್ ಮಲ್ಲಮ್ಮ ಇನ್ನೂ ಬೆಳಿಬೇಕು, ಇನ್ನೂ ಇನ್ನೂ ಹೆಸರು ಮಾಡಬೇಕು, ಜನಗಳು ಅವ್ರನ್ನ ಇನ್ನೂ ಇಷ್ಟಪಡಬೇಕು, ಇನ್ನೂ ದೊಡ್ಡ ದೊಡ್ಡ ರೀತಿಯಲ್ಲಿ ಅವ್ರನ್ನ ಬೆಳೆಸಬೇಕು, ಅವ್ರು ಬೆಳಿಬೇಕು, ಅದೆಲ್ಲ ನಂಗೆ ತುಂಬ ಆಸೆ ಇದೆ. ಅದೆಲ್ಲ ಮ್ಯಾನಿಫೆಸ್ಟೇಷನಲ್ಲಿ ಇದೆ. ನೋಡೋಣ, ತ್ರೀ ಓ ಕ್ಲಾಕಿಗೆ ಏಳುವಂಥದ್ದು ಏನಾದರೂ ಬರ್ಬೋದು.
ನೀವು ರಾಜೇಶ್ ಅವರ ಪಾಡ್ಕಾಸ್ಟ್ ಚೆನ್ನಾಗಿ ನೋಡ್ತೀರಂತ ಗೊತ್ತಾಗುತ್ತೆ.
ಹಾಂ, <laughs> yeah yeah manifestation actually ಹಾಂ ಕರೆಕ್ಟು.
Manifestation.
ಅಲ್ಲ, ಅದು ನೋಡೋಕೆ ಮುಂಚೆನೇ ನಾವು ಸ್ಟಾರ್ಟ್ ಮಾಡಿದ್ವಿ, ಬಟ್ ಯಾ ಅದರಲ್ಲೂ ತುಂಬ ಇರುತ್ತೆ ಮ್ಯಾನಿಫೆ but it's true also, I have experienced it. So ನಿಜ ಅದು. ಸೊ ನೋಡೋಣ ಮಲ್ಲಮ್ಮನ ಫ್ಯೂಚರ್ ಏನಿಟ್ಟಿದ್ದಾನೆ ದೇವರು, ಅವ್ನು ತೋರಿಸ್ತಾನೆ ದಾರಿ, ನಾವು ಹಂಗೆ ಹೋಗೋದು. ಬಟ್ ಎಲ್ಲದಕ್ಕಿಂತ ನನಗೆ ಮಲ್ಲಮ್ಮನಿಂದ ಸಿಕ್ಕಿರೋ ಬಿಗ್ಗೆಸ್ಟ್ ಬಿಗ್ಗೆಸ್ಟ್ ಗಿಫ್ಟು sudeep ಸರ್ನ ನೋಡಿದ್ದು, ಮಾತಾಡಿದ್ದು.
Wow, ತುಂಬಾನೇ ಖುಷಿ ಆಯ್ತು ಇವತ್ತು ನಿಮ್ಮ ಜೊತೆ ಮಾತಾಡಿ.
So nothing can beat that.
ಆ್ಯಂಡ್ ಮಲ್ಲಮ್ಮನ ಇಷ್ಟು ಬೆಳೆಸೋದಿಕ್ಕೆ ನೀವು ಅದು ಜೆನ್ಯೂನ್ ಆಗಿ ಎಷ್ಟು ಟ್ರೈ ಮಾಡಿದಿರ ಅನ್ನೋದು ಇವತ್ತಿನ ಈ ಮಾತುಕತೆಯಲ್ಲೇ ಗೊತ್ತಾಯಿತು. ಯಾಕಂದ್ರೆ ತುಂಬ ಜನ ಇರ್ತಾರೆ ಒಂದು ನೇಮ್ ಫೇಮ್ಗೋಸ್ಕರ ಮಾಡೋದು, ಬಟ್ ಇದು ಒಂದು ವರ್ಷದ್ದಲ್ಲ, ಎರಡು ವರ್ಷದ್ದಲ್ಲ, ಎಷ್ಟೋ ವರ್ಷಗಳ ನಂತರ ಅಷ್ಟು ಟೈಮಲ್ಲಿ ನೀವು ಅವ್ರ ಜೊತೆ ಇರೋದ್ರಿಂದ ಆ ಮಲ್ಲಮ್ಮ ಕೂಡ ನಿಮ್ಮ ಜೊತೆ ಅಷ್ಟು ಕ್ಲೋಸ್ನೆಸ್ ಆಗಿ ಮನೆಯವ್ರ ಥರನೇ ನೋಡ್ಕೊಳ್ತಿದ್ದಾರೆ ಅನ್ನೋದಕ್ಕೆ ಅದು ಬೆಸ್ಟ್ ಎಕ್ಸಾಂಪಲ್ ಇವತ್ತು ನಿಮ್ಮ ಜೊತೆ ಮಾತಾಡಿರೋದು. ತುಂಬ ಖುಷಿ ಆಯಿತು ನಿಮ್ಮ ಸಪೋರ್ಟ್ ಮಲ್ಲಮ್ಮ ಮೇಲೆ, ಜೊತೆಗೆ ಮಲ್ಲಮ್ಮ ನಿಮ್ಮ ಮೇಲೆ ಸಪೋರ್ಟ್, ಇದೆಲ್ಲ ಹಿಂಗೆ ಇರಲಿ, ಹೀಗೆ ಖುಷಿ.
It's vice versa.
Yes yes
But I have to mention this also. ನನಗೆ ತುಂಬ ಜನ ಕಾಲ್ ಮಾಡಿದರು ಫಾರ್ the interview. But ನೀವು ಕೇಳಿದ ರೀತಿ, ನೀವು ಮಾತಾಡಿದ ರೀತಿ, ಅದೇನು ಗರ್ಲ್ ಟು ಗರ್ಲ್ ಕನೆಕ್ಷನ್ ಅಂತಾರಲ್ಲ, I kind of like it. So ಅದಕ್ಕೆ ನಿಮ್ಗೆ ಗೊತ್ತು, ಯಾರಿಗೂ ಕೊಡಲ್ಲ ಅಂದೋಳು ನಿಮಗೆ I agreed and I came.
yes Yes
ಕೊಡಬಾರ್ದು ಅಂತಲ್ಲ, ಆಗ ತುಂಬ ಬ್ಯುಸಿ ಇದ್ವಿ ಕೂಡ. ಆ ಬ್ಯುಸಿ ಶೆಡ್ಯೂಲಲ್ಲಿ ಕಷ್ಟ ಆಗ್ತಾಯಿತ್ತು, ಬೇರೆ ಬೇರೆ ಥಿಂಗ್ಸ್ ಆಗ್ತಾಯಿತ್ತು, ಇವ್ರದ್ದು ಬೇರೆ ಎಲ್ಲ ಕಡೆ ಕರ್ಕೊಂಡು ಹೋಗಬೇಕಿತ್ತು. So I was really really held up. ಅದಕ್ಕೆ ನಿಮ್ಗೆ ಸ್ವಲ್ಪ ಕಾಯಿಸ್ದೆ, but I as promised I have done my job.
ನನಗೆ ಅದ್ರ ಬಗ್ಗೆ ತುಂಬಾನೇ ಖುಷಿ ಇದೆ. You are so humble, thank you so much ನಮ್ಮ ಕಾರ್ಯಕ್ರಮಕ್ಕೆ ಬಂದಿರೋದಕ್ಕೆ. ಇನ್ನೊಂದು ಪಾಡ್ಕಾಸ್ಟ್ ನಿಮ್ಮ ಜೊತೆನೇ ಚೆನ್ನಾಗಿರೋ ಪಾಡ್ಕಾಸ್ಟ್ ಮಾಡೋಣ, ಈವನ್ ನಿಮ್ಮ ಇಂಡಸ್ಟ್ರಿ ಬಗ್ಗೆ, ನಿಮ್ಮ ಈ ಫ್ಯಾಷನ್ ಇಂಡಸ್ಟ್ರಿ ಬಗ್ಗೆ, ಅದು ತುಂಬ ದೊಡ್ಡ ಇಂಡಸ್ಟ್ರಿ, ಅದ್ರ ಬಗ್ಗೆನೂ ಮಾತಾಡೋಣ.
Oh sure, ಸಮುದ್ರ
ಸಮುದ್ರ, ಸಮುದ್ರದಲ್ಲಿ ನಾವು ಎಲ್ಲೆಲ್ಲ ಚಿಕ್ಕ ಚಿಕ್ಕ ಮೀನುಗಳನ್ನ ಹುಡ್ಕೋಣ.
ಖಂಡಿತ.
Thank you, thank you so much Pallavi madam, ನೀವು ನಮ್ಮ ಕಾರ್ಯಕ್ರಮಕ್ಕೆ ಬಂದಿರೋದಕ್ಕೆ.
Thank you.
Thank you, thank you. ನಿಮಗೂ ವಿಡಿಯೋ ಇಷ್ಟ ಆಗಿದ್ರೆ ಮಲ್ಲಮ್ಮ, ಪಲ್ಲವಿ ಮೇಡಮ್, ಮನು ಸರ್ ಅಂದರೆ Pallavi Gowda, ಮನು ಆ್ಯಂಡ್ ಮಲ್ಲಮ್ಮ ಇವರ ಕಾಂಬಿನೇಷನ್ ಇಷ್ಟ ಆಗಿದ್ರೆ ಕಮೆಂಟ್ ಮಾಡಿ ಆ್ಯಂಡ್ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.